ಬಣಗಾರ ಫೌಂಡೇಶನ್ ವತಿಯಿಂದ ನುಡಿ ನಮನ. ಮಹಂತೇಶ ಬೀಳಗಿ ನಿಜವಾದ ಬಡವರ ಬಂಧು. ಇಂದು ಬಣಗಾರ ಫೌಂಡೇಶನ್ ವತಿಯಿಂದ ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ನಿಧನರಾದ ಐಎಎಸ್ ಅಧಿಕಾರಿ ಡಾಕ್ಟರ್ ಮಹಂತೇಶ ಬೀಳಗಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಜಿಲ್ಲಾ ಗಮಕ ಕಲಾ ಪರಿಷತ್ತಿನ ಅಧ್ಯಕ್ಷ ಶ್ರೀನಿವಾಸ ಜಾಲವಾದಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕರ್ನಾಟಕ ಕಂಡ ಅತ್ಯಂತ ದಕ್ಷ ಅಧಿಕಾರಿಯಾಗಿದ್ದರು ಮಹಂತೇಶ ಬೀಳಗಿ. ದಾವಣಗೆರೆ ಹಾಗೂ ರಾಜ್ಯದ ವಿವಿಧ ಕಡೆಗೆ ಜಿಲ್ಲಾಧಿಕಾರಿಗಳಾಗಿ ಉತ್ತಮ ಸೇವೆ ಸಲ್ಲಿಸಿದ್ದರು. ಇವರು ನಾಡಿನ ಯುವ ಐಕಾನ್ ಆಗಿದ್ದರು. ಅನೇಕ ಬಡ ಮಕ್ಕಳಿಗೆ ಸ್ಫೂರ್ತಿಯಾಗಿದ್ದರು. ಅತ್ಯಂತ ಬಡತನದಲ್ಲಿ ಬೆಳೆದು ಬಂದ ಬೀಳಗಿ ಅವರು ಸಮಾಜಮುಖಿಯಾಗಿದ್ದರು. ಕೋವಿಡ್ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿದ್ದರು. ಬೆಸ್ಕಾಂ ಎಂಡಿಯಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದರು. ಇವರು ಅನೇಕ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದರೂ ಕೂಡ ಅತ್ಯಂತ ಸರಳ ಜೀವಿಯಾಗಿದ್ದರು. ಮಹಂತೇಶ ಬೀಳಗಿಯವರು ಕೆಎಎಸ್, ಐಎಎಸ್ ಪರೀಕ್ಷೆ ಹೇಗೆ ಎದುರಿಸಬೇಕು ಎಂದು ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕೋಚಿಂಗ್ ನೀಡಿದ್ದರು ಎಂದು ಹೇಳಿದರು. ಬಡ ಹಾಗೂ ಪ್ರತಿಭಾವಂತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಸಹಕಾರ ನೀಡಿದ ಇವರು ಬಣಗಾರ ಸಮಾಜಕ್ಕೆ ಇವರ ಅಪಾರ ಕೊಡುಗೆ ನೀಡಿದ್ದಾರೆ. ಇಂಥ ಅಧಿಕಾರಿಯನ್ನೇ ನಮ್ಮ ಕನ್ನಡ ನಾಡು ಕಂಡಿಲ್ಲ. ಇವರ ಅಗಲಿಕೆ ನಿಜಕ್ಕೂ ನಾಡಿಗೆ ದೊಡ್ಡ ನಷ್ಟ. ದೇವರು ಇವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಎಂದು ಸುರಪುರದ ಬಣಗಾರ ಫೌಂಡೇಶನ್ ಅಧ್ಯಕ್ಷ ವಸಂತಕುಮಾರ್ ಬಣಗಾರ ಅವರು ಹೇಳಿದರು. ಸುರಪುರದ ಕನ್ನಡ ಸಾಹಿತ್ಯ ಸಂಘದಲ್ಲಿ ಬಣಗಾರ ಫೌಂಡೇಶನ್ ವತಿಯಿಂದ ಇಂದು ನುಡಿ ನಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹೋಂಗಾರ್ಡ್ ಕಮಾಂಡೆಂಟ್ ವೆಂಕಟೇಶ್ ಸುರಪುರಕರ, ಜಾಗೃತಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಮಾರ್ಗೇಲ್, ಬಣಗಾರ ಸಮಾಜದ ಯುವ ಮುಖಂಡರಾದ ಸಂತೋಷ್ ಕುಮಾರ್, ಪ್ರಜ್ವಲ್ ಬಣಗಾರ, ದತ್ತಾತ್ರೇಯ ಜಾಗೀರದಾರ, ನಂದರೆಡ್ಡಿ ಮೂಡಬೋಳ, ಬಾಬುರಾವ ಗಜಲೋರ, ರಾಘವೇಂದ್ರ ಬಕ್ರಿ ಹಾಗೂ ಇನ್ನಿತರರು ಭಾಗವಹಿಸಿದ್ದರು. ಪ್ರಾರಂಭದಲ್ಲಿ ಮಹಂತೇಶ ಬೀಳಗಿ ಅವರಿಗೆ ಮೌನ ಪ್ರಾರ್ಥನೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಕಾರ್ಯ ಖಾಲಿ ಸಮಾಜ, ಬಡವರ ಸಮಾಜಕ್ಕೆ ಅಲ್ಲ, ಇಡೀ ಎಲ್ಲ ಕರ್ನಾಟಕನೇ ನಮ್ಮ ಸಮಾಜ ಅಂತ ಆ ಥರ ಒಂದು ಗುರುತಿಸಿಕೊಳ್ಳುವ ಇವರು ದಕ್ಷ ಆಡಳಿತ ಅಧಿಕಾರಿ, ಉನ್ನತ ಹುದ್ದೆಗಳನ್ನು ಪಡೆದವರು. ಒಂದು ನೆನಪಿಗೆ ಬರ್ತದೆ, ಯಾಕಂದರೆ 8ನೇ ದಿವಸ 8 ಕಾರ್ಯಕ್ರಮಗಳು ನಮ್ಮ ಸಮಾಜದಿಂದ, ಬಣಗಾರ ಸಮಾಜದಿಂದ ಮಾಡಿದ್ರು. ಅದರಲ್ಲಿ ಒಂದೇ ಕಾರ್ಯಕ್ರಮಕ್ಕೆ ಅವರು ಬಂದಿದ್ದಾರೆ. ಅದು ಒಂದೇ ಕಾರ್ಯಕ್ರಮಕ್ಕೆ ಬರೋ ಉದ್ದೇಶ ಏನಂದ್ರೆ, ಆ ಥರ ಒಂದೇ ಸಮಾಜಕ್ಕೆ ನಾನು ಮೀಸಲಾಗಿಲ್ಲ, ಎಲ್ಲ ಸಮಾಜನೇ ನನ್ನ ಸಮಾಜ ಅಂತಂದು ಆ ಥರ ಒಂದು ಭಾವನೆ ಅವರಲ್ಲಿ ಇತ್ತು. ಅದೇ ರೀತಿ ಯುವಕರಲ್ಲಿ ಸ್ಫೂರ್ತಿ, ಹಾಗೆ ಬಡ ವಿದ್ಯಾರ್ಥಿಗಳಂದ್ರೆ ಅವರಿಗೆ ಅಚ್ಚುಮೆಚ್ಚು. ಯಾಕಂದ್ರೆ ಆ ಥರ ಒಂದು ಬಡ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಸ್ಫೂರ್ತಿಯನ್ನು ಅವರು ನೀಡ್ತಾ ಇದ್ದರು. ಯಾವುದೇ ಆಗಲಿ ಸ್ಪೀಚ್ ಆಗಲಿ, ಈಗ ಒಂದು ಬೆಂಗಳೂರಿನಲ್ಲಿ ಒಂದು ಸ್ಪೀಚ್ ಮಾಡಿ ಸುಮಾರು ಒಂದು 250 ಮಂದಿ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಅಲ್ಲಿಯೂ ಅವರು ಉದ್ಯೋಗ ಪಡೆದಿದ್ದಾರೆ ಇವರಿಂದ. ಹಾಗೆ ಧಾರವಾಡದಲ್ಲಿ ಉನ್ನತವಾಗಿ ಇದು ಮಾಡಿದ್ದಾರೆ. ಈ ದಿನ ಅವರ ಸಹೋದರರಾದಂಥ ಈರಣ್ಣ ಸಿರ್ಸಂಗಿ ಹಾಗೂ ಶಂಕರ ಬೀಳಗಿ ಹಾಗೂ ಮತ್ತು ಇನ್ನೊಬ್ಬರು ಈರಣ್ಣ ಬೀಳಿಗೆ ಅಂತ ಸುಮಾರು 3-4 ಜನವನ್ನು ಕಳ್ಕೊಂಡು ನಮ್ಮ ಈ ನಾಡನ್ನು ಫುಲ್ಲು ಬಡವರಾಗಿ ಹಾಗೂ ನಮ್ಮ ಸಮಾಜವನ್ನು ಬಡವರಾಗಿ ಮಾಡಿದ್ದಾರೆ ಅಂತಂದು ಹೇಳ್ಬೋದು. ಏನೋ ವಿಧಿಯ ಆಟ, ಒಳ್ಳೆಯವರಿಗೆ ಕಾಲ ಇಲ್ಲ ಅಂತ ಒಂದು ಇದೊಂದು ಸ್ಪಷ್ಟ ನಿದರ್ಶನ ಆಗುತ್ತದೆ. ಯಾಕಂದ್ರೆ ಒಳ್ಳೆಯವರು ಜಾಸ್ತಿ ಜನ ಬದುಕ್ತಾ ಇಲ್ಲ ಅಂತ ಅನ್ನೋದೊಂದೇ ಎಲ್ಲರಿಗೂ ಒಂದು ಕೊರತೆ ಆಗಿದೆ. ಆ ದೇವರು ಬೇಗನೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲು ಪ್ರೇರಣೆ ಆಗುತ್ತೆ. ಬಟ್ ಏನಂದ್ರೆ ದೇವರು ಬೇಗನೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಅನ್ನೋದು ಒಂದು ದುಃಖದ ವಿಷಯ ಆಗಿದೆ.